ರೇಡಿಯೋ ಕೇಳುಗರಿಗೆಲ್ಲ ವಂದನೆಗಳು. ಬೇಸಿಗೆ ಶಿಬಿರ ಅಥವಾ ಸಮ್ಮರ್ ಕ್ಯಾಂಪ್ ಇದರ ಬಗ್ಗೆ ನನ್ನದೊಂದು ಅನಿಸಿಕೆ. ಬೇಸಿಗೆ ಅಂದ ಕೂಡಲೇ ನೆನಪಾಗುವುದು ಶಾಲೆಗೆ ರಜೆ, ಮಕ್ಕಳಿಗೆ ಸಂತೋಷ. ರಜಾದಿನಗಳು ವ್ಯರ್ಥ ಮಾಡದೆ, ರಜಾದಿನಗಳನ್ನು ಮಜಾ ದಿನಗಳನ್ನಾಗಿ ಮಾಡದೆ ತಂದೆ ತಾಯಿಯರ ಕೆಲಸದಲ್ಲಿ ಸಹಕರಿಸುವುದು ಮುಂದಿನ ನಮ್ಮ ಜೀವನಕ್ಕೆ ಅಗತ್ಯವಾಗಿ ಕಲಿಯಬೇಕಾದ ಪಾಠ ಎಂದು ತಿಳಿದರೆ ಉತ್ತಮ. ಕೆಲವು ಹೆತ್ತವರು ಈ ರಜಾದಿನಗಳಲ್ಲಿ ತಮ್ಮ ಮಕ್ಕಳೊಂದಿಗೆ ಪ್ರವಾಸ ಹೋಗುತ್ತಾರೆ. ಒಂದು ರೀತಿಯಲ್ಲಿ ಪ್ರವಾಸ ಎಂಬುದು ಮಕ್ಕಳಿಗೆ ಅನುಭವ ಕಥನ. ದೇಶ ಸುತ್ತು ಕೋಶ ಓದು ಎಂಬ ಮಾತಿನಂತೆ ಈ ರೀತಿಯ ಪ್ರವಾಸದಿಂದ ಜನರ ಜೀವನ ಕ್ರಮ, ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ಆಹಾರ, ಹವಾಮಾನ ಈ ಎಲ್ಲದರ ಬಗ್ಗೆ ತಿಳಿಯಲು ಆಗುತ್ತದೆ. ಖರ್ಚು ಮಾಡಲು ಬೇಕಷ್ಟು ಹಣವಿದ್ದರೆ ಪ್ರವಾಸ ಹೋಗುವುದು ಉತ್ತಮ. ಆರೋಗ್ಯದ ಕಡೆಗೆ ಗಮನ ಕೊಡುವುದು ಅಗತ್ಯ. ಆದರೆ ತಂದೆ ತಾಯಿ ಇಬ್ಬರೂ ಕೆಲಸಕ್ಕೆ ರಜೆ ಹಾಕಲಾಗದೆ ಇದ್ದಲ್ಲಿ ಮಕ್ಕಳನ್ನು ಮಾತ್ರ ಮನೆಯಲ್ಲಿ ಬಿಟ್ಟು ಹೋಗುವುದು ಅಪಾಯ ಮಾತ್ರವಲ್ಲ, ಭಯ. ವಿದ್ಯುತ್ತು, ಗ್ಯಾಸ್ ಸಿಲಿಂಡರ್ ಇದರ ಬಗ್ಗೆ ಎಷ್ಟು ಎಚ್ಚರಿಕೆ ವಹಿಸಿದರೂ ಬಪ್ಪದು ತಪ್ಪದು ಎಂಬಂತೆ ಕೆಲವೊಮ್ಮೆ ಅವಘಡ ಸಂಭವಿಸುತ್ತದೆ. ಹಾಗೆಂದು ಅಜ್ಜಿ ಮನೆಗಳಿಗೆ ಕಳುಹಿಸಿಕೊಡುವ ಸಂಪ್ರದಾಯ ಹಿಂದೆ ಇತ್ತು. ಮಕ್ಕಳು ಸಂತೋಷದಿಂದ ಹೋಗುತ್ತಿದ್ದರು. ಅಲ್ಲಿ ಗೇರು ಮರ ಹತ್ತಿ ಗೇರು ಹಣ್ಣು ಕೀಳುವುದು, ಹಸಿ ಗೇರು ಬೀಜ ತಂದು ಕೊಯ್ದು ತಿನ್ನುವುದು, ಕೈ ಮೈಯೆಲ್ಲ ಸೊನೆ ಮಾಡಿಕೊಂಡು ಬಟ್ಟೆ ಬರೆ ಕೊಳೆ ಮಾಡಿಕೊಂಡು ಮಣ್ಣಲ್ಲಿ ಆಡಿಕೊಂಡು ರಜಾದಿನಗಳನ್ನು ಕಳೆಯುತ್ತಿದ್ದರು. ಮಾವಿನಕಾಯಿ ಕೊಯ್ದು ಉಪ್ಪು ಖಾರ ಹಾಕಿ ತಿನ್ನುವುದನ್ನು ನೋಡುವುದೇ ಮಜಾ. ಕೆಲವು ಮಕ್ಕಳು ಕೆರೆ, ತೋಡು, ಕಲ್ಲಿನ ಕೊರೆಯಲ್ಲಿ ನೀರಿನಲ್ಲಿ ಈಜಲು ಹೋಗಿ ಆಳ ಅಗಲ ತಿಳಿಯದೆ ನೀರಿಗಿಳಿದು ಸಾವನ್ನು ಅಪ್ಪುವ ಎಷ್ಟೋ ಘಟನೆಗಳು ನಡೆಯುತ್ತವೆ. ಚಿನ್ನಿದಾಂಡು, ಬುಗರಿ ಆಟ, ಅಡಿಕೆ ಹಾಳೆಯ ಗಾಡಿ ಎಳೆಯುವುದು, ಕೊತ್ತಳಿಗೆಯಲ್ಲಿ ಬ್ಯಾಟ್ ತಯಾರಿಸಿ ಕ್ರಿಕೆಟ್ ಆಡುವುದು, ಮರಕೋತಿ ಆಟ, ಕಣ್ಣು ಮುಚ್ಚಾಲೆ, ಹುಲಿದನ, ಗೋಲಿ ಆಟ, ಉಯ್ಯಾಲೆಯನ್ನು ಸೀರೆಯಲ್ಲಿ ಕಟ್ಟಿ ಆಡುವುದು, ಕಲ್ಲಿನ ಆಟ, ಇಸ್ಪೀಟ್ ಆಟದಲ್ಲಿ ಕತ್ತೆ ಆಟ, ಇಂಥ ಆಟಗಳಲ್ಲದೆ ಕೇರಂ, ಪಗಡೆ, ಹಾವು ಏಣಿ, ಚೆಸ್ ಆಟಗಳಂಥ ಒಳಾಂಗಣ ಆಟಗಳನ್ನು ಆಡಿ ಸಮಯದ ಸದುಪಯೋಗ ಮಾಡಿಕೊಳ್ಳುವ ಕಾಲವೊಂದಿತ್ತು. ಇದಕ್ಕೆ ಹಳ್ಳಿಯಲ್ಲಿ ಸಾಕಷ್ಟು ಮಕ್ಕಳು ಒಟ್ಟು ಸೇರುತ್ತಿದ್ದರು. ಪ್ರತಿ ಮನೆಯಲ್ಲಿ 3ರಿಂದ 4, 5 ಮಕ್ಕಳು ಒಟ್ಟು ಸೇರಿ ಆಡುತ್ತಿದ್ದರು, ಜಗಳವಾಡುತ್ತಿದ್ದರು, ಹೊಡೆದಾಡುತ್ತಿದ್ದರು, ಗಾಯ ಮಾಡಿಕೊಳ್ಳುತ್ತಿದ್ದರು, ಅಳುತ್ತಿದ್ದರು, ಮನೆಯವರಲ್ಲಿ ಹೋಗಿ ದೂರಿಕೊಳ್ಳುತ್ತಿದ್ದರು, ಮತ್ತೆ ಒಂದಾಗಿ ಒಟ್ಟಾಗಿ ಆಡುತ್ತಿದ್ದರು. ಅಜ್ಜಿ ಮನೆಯಲ್ಲಿ ಮಾಡಿಕೊಡುವ ಗೆಣಸಿನ ಹಪ್ಪಳ, ಹಲಸಿನ ಹಪ್ಪಳ, ಸೆಂಡಿಗೆ ಕೆಂಡದಲ್ಲಿ ಸುಟ್ಟು ತಿನ್ನುತ್ತಿದ್ದರು. ಎಣ್ಣೆಯಲ್ಲಿ ಕಾಯಿಸಿ ಕೊಡುತ್ತಿದ್ದರು. ಮಾವಿನ ಹಣ್ಣು ತಿಂದು ಗೊರಟು ದೂರ ಎಸೆಯುವಾಗ ಯಾರನ್ನಾದರೂ ಹೆಸರು ಹಿಡಿದು ಕರೆದು ಆ ಗೊರಟಿನ ಹಿಂದೆ ಹೋಗು ಎಂದು ಹೇಳಿದಾಗ ಬೈಯಿಸಿಕೊಳ್ತಿದ್ದರು. ರತ್ತು ರತ್ತು ರಾಯನ ಮಗಳೇ, ಬಿತ್ತು ಬಿತ್ತು ಭೀಮನ ಮಗಳೇ, 16ರಲ್ಲಿ ಮೈನೆರೆದವಳೇ, ಬಂದಿಯಾಗಿ ಕೈಸೆರೆಯಾದವಳೇ ಎಂದು ಹೆಣ್ಣು ಮಕ್ಕಳಿಬ್ಬರು ಕೈ ಕೈ ಹಿಡಿದು ನಿಂತಾಗ ಉಳಿದವರು ಆ ಕೈಯೊಳಗೆ ನುಗ್ಗಿ ಬೇಗ ಹೊರಬಂದರೆ ಒಳಿತು, ಇಲ್ಲವಾದರೆ ಬಂದಿಯಾಗುತ್ತಾರೆ. ಬಂದಿಯಾದವರು ಔಟ್ ಆದಂತೆ ಮತ್ತೆ ಅವರು ಕೈ ಹಿಡಿಯಬೇಕು. ಅಂತೆಯೇ ಕಾಗೆ ಗುಬ್ಬಿ ಆಟ, ಟೊಂಕ ಹಾಕಿ ಓಡೋರನ್ನು ಹಿಡಿಯುವ ಆಟ, ಹೀಗೆ ಹಲವು ರೀತಿಯ ಹಳ್ಳಿಯ ಆಟಗಳನ್ನು ಆಡುವ ಮೂಲಕ ರಜೆಯ ಮಜಾ ಪಡೆಯುತ್ತಿದ್ದರು. ಅಂಗಳದಲ್ಲಿ 8 ಚೌಕಾಕಾರದ ಕೋಣೆಗಳನ್ನು ಹಾಕಿ ಅದರಲ್ಲಿ ಪಲ್ಲೆ ಅಂದರೆ ಯಾವುದಾದರೂ ವಸ್ತು ಇಟ್ಟು ಕುಂಟುತ್ತಾ ಕೋಣೆಯಿಂದ ಕೋಣೆಗೆ ಹಾರುತ್ತಾ ಆಡುವ ಆಟ ಇವೆಲ್ಲ ಒಂದು ರೀತಿಯಲ್ಲಿ ಸಂತಸವನ್ನು ನೀಡುವುದಲ್ಲದೆ ದೇಹಕ್ಕೆ ವ್ಯಾಯಾಮವನ್ನು ನೀಡುವುದು, ಹೊಂದಿಕೊಂಡು ಬಾಳುವುದನ್ನು ಕಲಿಸುವುದು, ಪರಸ್ಪರ ಸಹರೆ ಸಹಕಾರ ನೀಡುವ ಮನೋಭಾವ ಬೆಳೆಸುವುದು, ಅಪರಿಚಿತರು ಕೂಡ ಪರಿಚಿತರಾಗುವಂತೆ ಮಾಡುವುದು, ಹಂಚಿ ತಿನ್ನುವ ಗುಣ ಕಲಿಸುವುದು, ಜಾತಿ ಭೇದ ಮರೆಸುವುದು, ಸಂಸ್ಕೃತಿ ಸಂಪ್ರದಾಯ ಮರೆತು ನಾವೆಲ್ಲ ಒಂದು ಎಂದು ತಿಳಿದು ಒಗ್ಗಟ್ಟಿನ ಪಾಠ ಕಲಿಸುವುದು. ಅಂದು ಮಕ್ಕಳಿರಲವ್ವ ಮನೆ ತುಂಬ ಎನ್ನುತ್ತಿದ್ದರು. ಹೆಣ್ಣು ಮಕ್ಕಳಿಗೆ ಅಷ್ಟಪುತ್ರ ಸೌಭಾಗ್ಯವತಿ ಭವ ಎನ್ನುವ ಕಾಲವಾಗಿತ್ತದು. ಆ ಬಳಿಕ ಜನಸಂಖ್ಯಾ ಹೆಚ್ಚಳ ಎಂಬ ಕೂಗು ಕೇಳಿಬಂತು. ಒಂದು ಮನೆಯಲ್ಲಿ 10-12 ಮಕ್ಕಳು, ಊಟ ತಿಂಡಿಗೆ ತತ್ವಾರ, ಹಬ್ಬ ಹರಿದಿನಗಳಲ್ಲಿ ವಿಶೇಷ ತಿಂಡಿಗಳನ್ನು ತಿನ್ನುವ ಕಾತರ, ಹೊಸ ಬಟ್ಟೆ ತೊಡಲು ಅವಸರ, ಬಡತನದಲ್ಲೂ ಸಂತಸ ಸಂಭ್ರಮ ಅಪಾರ. ಮನೆಯ ಹಿರಿಯರಿಗೆ ನೀಡಬೇಕು ಗೌರವ ಆದರ, ಮಕ್ಕಳಿಗೆ ಮೊದಲ ಊಟ ಉಪಚಾರ, ಆ ಬಳಿಕ ಗಂಡಸರಿಗೆ, ಅನಂತರ ಹೆಂಗಸರು. ಆ ಬಳಿಕ ಸರಕಾರ ತಂದಿತು ಕಾನೂನು ಸಮರ. 1, 2 ಬೇಕು, 3 ಮಕ್ಕಳು ಸಾಕು, ಅವರಿಗೆ ಸರಕಾರದ ಕೆಲಸ ಸವಲತ್ತುಗಳು, ಇಲ್ಲದೆ ಹೋದಲ್ಲಿ ಜೀವನಕ್ಕಿಲ್ಲ ಆಧಾರ. ಬಳಿಕ ಬಂತು ಹೆಣ್ಣಿರಲಿ ಗಂಡಿರಲಿ ಮಕ್ಕಳೆರಡೇ ಇರಲಿ. ಒಂದೆಡೆ ಕೆಲಸಕ್ಕಾಗಿ ಕಾನೂನು ಪಾಲನೆ, ಇನ್ನೊಂದೆಡೆ ಏರುತ್ತಿರುವ ಬೆಲೆಗೆ ಅನುಗುಣವಾಗಿ ಮಕ್ಕಳ ಲಾಲನೆ ಪಾಲನೆ. ಇಷ್ಟಾದರೂ ಜನಸಂಖ್ಯೆಗೆ ಕಡಿವಾಣ ಸಿಗಲಿಲ್ಲ. ಬಂತು ಮತ್ತೊಂದು ಕಾನೂನು, ಆರತಿಗೊಂದು ಕೀರುತಿಗೊಂದು. ಇದ್ದ ಕಾನೂನು ಹೋಗಿ ಹೆಣ್ಣಿರಲಿ ಗಂಡಿರಲಿ ಮನೆಗೊಂದೇ ಮಗುವಿರಲಿ.
ಎಲ್ಲ ಕಾನೂನನ್ನು ಅಕ್ಷರಶಃ ಪಾಲಿಸುವ ನಾವು ಭವಿಷ್ಯದ ಚಿಂತೆ ಮರೆತೆವು. ಜನಸಂಖ್ಯಾ ನಿಯಂತ್ರಣದ ಕಾನೂನು ಅನುಸರಿಸಿದೆವು. ಇದರ ಪರಿಣಾಮ ಇದೀಗ ಅನುಭವಿಸುವಂತಾಗಿರುವೆವು. ಅವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬಗಳೇ ಎಲ್ಲ. ಅಪ್ಪ ಅಮ್ಮ ಅವರಿಗೆ ಬಿಡುವಿಲ್ಲ, ಆಫೀಸಿಗೆ ರಜೆ ಇಲ್ಲ, ಅಜ್ಜಿ ಮನೆ ಎಂಬುದಿಲ್ಲ. ಅಜ್ಜ ಅಜ್ಜಿ ವೃದ್ಧಾಶ್ರಮದಲ್ಲಿದ್ದಾರಲ್ಲ, ಕತೆ ಹೇಳುವವರಿಲ್ಲ, ಆಟ ಆಡಿಸುವವರಿಲ್ಲ, ಕಂಬಳ ಕೋಲ ಜಾತ್ರೆಗೆ ಕರೆದುಕೊಂಡು ಹೋಗುವವರಿಲ್ಲ. ಮನೆಯಲ್ಲಿ ಸಾಕುತ್ತಿದ್ದಂತಹ ದನ ಕರು, ಎಮ್ಮೆ ಕೋಣ, ಆಡು ಕುರಿ ಕೋಳಿ ನಾಯಿ ಬೆಕ್ಕುಗಳೊಂದಿಗೆ ಒಡನಾಟವಿಲ್ಲ. ಯಾಂತ್ರಿಕವಾಗಿದೆ ಬದುಕೆಲ್ಲ. ಸಾಕು ಪ್ರಾಣಿಗಳ ಪರಿಚಯ ಇಲ್ಲ. ಎಮ್ಮೆ ಯಾವುದು ಕೋಣ ಯಾವುದು ಗೊತ್ತಿಲ್ಲ. ತೋಟ ಗದ್ದೆ ಕಾಡು ಮೇಡು ಸುತ್ತುವಂತಿಲ್ಲ. ಹಣ್ಣುಗಳ ತರಕಾರಿಗಳ ಬೇಳೆಕಾಳುಗಳ ಸಂಬಾರ ಪದಾರ್ಥಗಳ ಪರಿಚಯ ಇಲ್ಲ. ಇಂಗ್ಲಿಷ್ ಬಿಟ್ಟರೆ ಬೇರೆ ಭಾಷೆಗಳಲ್ಲಿ ವಸ್ತುಗಳ ಹೆಸರೇ ಗೊತ್ತಿಲ್ಲ. ಔಷಧೀಯ ಸಸ್ಯಗಳು ಯಾವುದು, ಅಡುಗೆಗೆ ಬಳಸುವ ಸೊಪ್ಪುಗಳು ಯಾವುದು, ತಂಬುಳಿಗೆ ಉಪಯೋಗಿಸುವ ಸೊಪ್ಪು ಯಾವುದು ತಿಳಿದಿಲ್ಲ. ಹೀಗೆ ಹೇಳುತ್ತಾ ಹೋದರೆ ಇಲ್ಲ ಎಂಬ ಪದಗಳೇ ಹೆಚ್ಚು ಇದರಲ್ಲಿ ಬಳಕೆಯಾಗುವುದಕ್ಕೆ ಸಂಶಯವಿಲ್ಲ. ಅದಕ್ಕೆ ಸರಿಯಾಗಿ ಮಾರ್ಚಿನಲ್ಲಿ ವಾರ್ಷಿಕ ಪರೀಕ್ಷೆ ಮುಗಿದ ಕೂಡಲೇ ಅಲ್ಲಲ್ಲಿ ತಲೆ ಎತ್ತುವ ಬೇಸಿಗೆ ಶಿಬಿರಗಳು, 10 ದಿನ, 1 ತಿಂಗಳು ರಜೆಯ ಎಲ್ಲ ದಿನಗಳಲ್ಲಿ ನಡೆಯುವ ವೇದಪಾಠಗಳು. ಕೆಲವು ತಿಂಡಿ ಊಟ ವಸತಿ ಉಚಿತವಿದ್ದ ಶಿಬಿರಗಳಾದರೆ ಇನ್ನು ಕೆಲವು ಸಾವಿರ ಸಾವಿರ ನೀಡಿದಲ್ಲಿ ಪ್ರವೇಶ. ಅಲ್ಲಿ ಕಲಿಸುವ ಚಿತ್ರ ಕಾರ್ಯಾಗಾರ, ಮುಖವಾಡ, ಬಣ್ಣದ ಕಾಗದದಲ್ಲಿ ವಿವಿಧ ಆಕೃತಿಗಳು, ಹೂಗಳು, ನೃತ್ಯ, ನಾಟಕ, ಭಾಷಣ, ಪ್ರಬಂಧ, ವಿವಿಧ ರೀತಿಯ ಆಟಗಳು, ಪಿಕ್ನಿಕ್ ಆ ಶಿಬಿರಕ್ಕೆ ಸೀಮಿತ. ಆ ಬಳಿಕ ಅದು ಜೀವನಕ್ಕಿಲ್ಲ ಉಪಯೋಗ ಖಚಿತ. ಆದರೂ ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ಹೋಗಲು ಹೆದರುವ ಹೆತ್ತವರು ಶಿಬಿರದಲ್ಲಿ ಹತ್ತಾರು ಮಕ್ಕಳೊಂದಿಗೆ ಬೆರೆತು ಕಲೆತು ಬಾಳುವ ಅಭ್ಯಾಸ ಮಾಡಿಕೊಳ್ಳಲಿ ಎಂಬ ಉದ್ದೇಶ ಒಂದೆಡೆಯಾದರೆ, ಶಿಬಿರಗಳಲ್ಲಿ ತಿಂಡಿ ಊಟ ಪಾನೀಯ ಸಿಗುವುದರಿಂದ ಮನೆಯಲ್ಲಿ ಮಕ್ಕಳಿಗಾಗಿ ಅವರಿಗೆ ಬೇಕಾದ ತಿಂಡಿ ಊಟ ತಯಾರಿಸಿ ಇಡುವ ಕೆಲಸ ಇಲ್ಲ. ಅಲ್ಲದೆ ಈಗಂತೂ ಮೊಬೈಲ್ ಯುಗ. ಇಡೀ ದಿನ ಮೊಬೈಲ್ನಲ್ಲಿ ಅದೇನು ನೋಡುತ್ತಾರೋ ಯಾರಿಗೊತ್ತು. ಮೊಬೈಲ್ ತೆಗೆಸಿಕೊಡದಿದ್ದರೆ, ಮೊಬೈಲ್ ನೋಡಲು ಬಿಡದಿದ್ದರೆ ಆತ್ಮಹತ್ಯೆ, ಮನೆ ಬಿಟ್ಟು ಹೋಗುವುದು ಬೇಕಾ ಇದೆಲ್ಲ ಮುಂತಾದ ಅವಘಡಗಳಿಂದ ಮಕ್ಕಳನ್ನು ರಕ್ಷಿಸಲಾಗದೆ ಒದ್ದಾಡುತ್ತಿರುವ ಹೆತ್ತವರು ಶಿಬಿರಗಳಲ್ಲಿ ಮಕ್ಕಳನ್ನು ಬಿಟ್ಟು ನಿರಾಯಾಸವಾದ ನಿಟ್ಟುಸಿರು ಬಿಟ್ಟು ಶಿಬಿರ ನಡೆಯುವಷ್ಟು ದಿನ ನೆಮ್ಮದಿಯಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುತ್ತಾರೆ. ಈಗ ಒಂದು ಕುಟುಂಬದಲ್ಲಿ ಒಂದೇ ಮಗು, ಅದರ ಸಂಪೂರ್ಣ ಆಸೆ ಅಭಿಲಾಷೆ ಪೂರೈಸಲು ಹೆತ್ತವರಿಬ್ಬರೂ ದುಡಿದರೂ ವೆಚ್ಚ ಭರಿಸಲು ಕಷ್ಟವಾಗುತ್ತದೆ. ಅಂತಹ ಐಷಾರಾಮ್ಯದ ಜೀವನ ಶೈಲಿ ಕಲಿಸುವವರು ಹೆತ್ತವರೇ. ಕಡೆಗೆ ಅದರ ಒಳಿತು ಕೆಡುಕು ಅನುಭವಿಸುವವರು ಹೆತ್ತವರೇ.
ಈಗ ಮಕ್ಕಳಿಗೆ ಓದುವ ಅಭ್ಯಾಸವೇ ಇಲ್ಲ. ಮೊದಲಿನ ಮಕ್ಕಳು ವಾಚನಾಲಯದ ಸದ್ಬಳಕೆ ಚೆನ್ನಾಗಿ ಮಾಡುತ್ತಿದ್ದರು. ತುಂತುರು, ಚುಟುಕು, ಚಂದಮಾಮ, ಸುಧಾ, ತರಂಗ, ವೃತ್ತಪತ್ರಿಕೆಗಳು, ಅವುಗಳಲ್ಲಿ ಬರುವ ಕತೆ, ಕವನ, ಪದಬಂಧ ಇವುಗಳ ಬಗ್ಗೆ ತುಂಬ ಕುತೂಹಲದಿಂದ ಕಾಯುತ್ತಾ ಇದ್ದ ದಿನಗಳು ಅವು. ಅದು ಈಗ ಇಲ್ಲ. ಈಗ ಏನಿದ್ದರೂ ಗೂಗಲ್, ಯೂಟ್ಯೂಬ್ ಇವುಗಳನ್ನು ಹುಡುಕಿದರೆ ಏನು ಬೇಕು ಅದು ಅತೀ ಸುಲಭವಾಗಿ ಮಕ್ಕಳು ಪಡೆಯುತ್ತಾರೆ. ಪುರಾಣ ಜ್ಞಾನವಿಲ್ಲ, ಚರಿತ್ರೆ ಗೊತ್ತಿಲ್ಲ, ಮೊದಲಿನಂತೆ ಪುಸ್ತಕದ ಹುಳುವಲ್ಲ. ಹೌದು, ಓದಿ ಓದಿ ಮರುಳಾದ ಕೂಚುಬಟ್ಟ, ಓದಲಿಲ್ಲ ನಮ್ಮ ರೈತ ಅನ್ನ ಕೊಟ್ಟ ಎನ್ನುವುದು ಕಹಿಯಾದರೂ ಸತ್ಯವಾದ ಮಾತು. ಉಚಿತ ಊಟ, ಉಚಿತ ಪುಸ್ತಕ, ಉಚಿತ ಸಮವಸ್ತ್ರ, ಉಚಿತ ಪ್ರವಾಸ, ಅಂಕ ಗಳಿಸದಿದ್ದರೂ ಓದಲು ಬರೆಯಲು ಬಾರದಿದ್ದರೂ ಉತ್ತೀರ್ಣ ಖಚಿತ. ಉದ್ಯೋಗವಿಲ್ಲ, ನಿರುದ್ಯೋಗಿಗಳೇ ಇಲ್ಲ, ಎಲ್ಲರಿಗೂ ಬೇಕು ಆಫೀಸ್ ಕೆಲಸ. ಬಿಸಿಲು, ಮಳೆ, ಚಳಿಗಾಳಿಗೆ ಮೈಯೊಡ್ಡುವವರು ಯಾರೂ ಇಲ್ಲ. ಪಾರಂಪರಿಕ ಉದ್ಯೋಗ ಮಾಡುವುದಿಲ್ಲ. ಪೇಟೆ ಪಟ್ಟಣ ಸೇರಿ ಮೈಬೆವರು ಇಳಿಸದೆ ದುಡಿಯುವ ಮನಸ್ಸುಳ್ಳವರೇ ಇಲ್ಲ. ಯಂತ್ರಯುಗದಲ್ಲಿ ಎಲ್ಲವೂ ಯಾಂತ್ರಿಕ. ಹಿಂದಿನ ಕಾಲದ ಜನರು ಬುದ್ಧಿವಂತರಾಗಿದ್ದರು, ನಂತರ ಜನರು ಪ್ರಾಕ್ಟಿಕಲ್ ಆದರು. ಈಗ ಜನರು ಪ್ರೊಫೆಷನಲ್ ಆಗಿದ್ದಾರೆ. ಹೀಗೆ ಮುಂದುವರಿದರೆ ಮುಂದೇನಾಗುವುದೋ ದೇವರೇ ಬಲ್ಲ. ಆದ್ದರಿಂದ ಆದಷ್ಟು ಮಕ್ಕಳಿಗೆ ಬೇಸಿಗೆ ಶಿಬಿರದಲ್ಲಿ ಬೆಂಕಿ ಇಲ್ಲದೆ ಮಾಡಬಹುದಾದ ತಿಂಡಿ ತಿನಿಸುಗಳನ್ನು, ಪಾನೀಯಗಳನ್ನು ಹೇಳಿಕೊಡುವುದು ಉತ್ತಮ. Kho kho, kabaddi, volleyball, throwball, ring, tennis, football, cricket, basketball ಮುಂತಾದ ಆಟಗಳಲ್ಲದೆ ಕೇರಂ, ಚೆಸ್, ಲೂಡೋ ಮುಂತಾದ ಆಟಗಳಲ್ಲಿ ಸರಿಯಾದ ತರಬೇತಿ ನೀಡಿದಲ್ಲಿ ಮುಂದೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಭಾಗವಹಿಸುವಂಥ ಅವಕಾಶಗಳಿವೆ. ಇದೀಗ ಪ್ರತಿ ಸರಕಾರಿ ಶಾಲೆಗಳಲ್ಲಿ ಯಕ್ಷಗಾನ ತರಬೇತಿ ನಡೆಸುತ್ತಿರುವುದು ಸಂತಸದ ವಿಚಾರ. ಅಷ್ಟೇ ಅಲ್ಲ, ಸ್ತುತ್ಯರ್ಹವಾಗಿದೆ. ಹಾಗೆಯೇ ಭರತನಾಟ್ಯ, ಶಾಸ್ತ್ರೀಯ ಹಾಗೂ ಜಾನಪದ ಮಾತ್ರವಲ್ಲ ಸಂಗೀತ, ನಾಟಕ ಇವು ಕೂಡ ಮುಂದೆ ಉಪಯೋಗಕ್ಕೆ ಬರುತ್ತದೆ. ಹಾಗೆಂದು ಚಿತ್ರ ಬಿಡಿಸುವ, ಬೊಂಬೆ ತಯಾರಿಸುವ, ಬಣ್ಣದ ಕಾಗದದಿಂದ ಹೂಗಳನ್ನು ತಯಾರಿಸುವ ಕಲೆಗಳನ್ನು ಕಲಿಸುವುದು ಉತ್ತಮವೇ. ಕಣ್ಣಿಗೆ ಬಟ್ಟೆ ಕಟ್ಟಿ ಆನೆಗೆ ಬಾಲ ಬಿಡಿಸುವ, ಮುಖಕ್ಕೆ ಬೊಟ್ಟಿಡುವ, ಮಡಕೆ ಒಡೆಯುವ ಆಟಗಳಲ್ಲಿ ಮಕ್ಕಳು ಭಾಗವಹಿಸುವ ಮೂಲಕ ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ಸಂತೋಷ ಪಡೆಯುತ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ. ಒಂದು ಸಿನಿಮಾದಲ್ಲಿ ಒಂದು ನಿಮಿಷದಲ್ಲಿ ಆಡಬಹುದಾದ ಹಲವು ಆಟಗಳು ಇವೆಲ್ಲ ಮನೆಯಲ್ಲಿ ಹುಟ್ಟುಹಬ್ಬ ಆಚರಿಸುವಾಗ, ಹಬ್ಬ ಹರಿದಿನಗಳಲ್ಲಿ ಬಂಧುಗಳೆಲ್ಲ ಒಟ್ಟು ಸೇರಿದಾಗ ಆಡುವ ಆಟಗಳಾಗಿದ್ದು ಅದರ ಮಜವೇ ಬೇರೆ. ಒಟ್ಟಿನಲ್ಲಿ ಮಕ್ಕಳಿಗೆ ಉತ್ಸಾಹ ತುಂಬುವಲ್ಲಿ, ಆರೋಗ್ಯ ಕಾಪಾಡುವಲ್ಲಿ, ಸಭಾಕಂಪನ ಹೋಗಲಾಡಿಸುವಲ್ಲಿ, ಬೆರೆತು ಕಲೆತು ಒಂದಾಗಿ ಒಟ್ಟಾಗಿ ಸೇರಿ ಸಂತಸ ಸಡಗರ ಸಂಭ್ರಮ ಕಾಣುವಲ್ಲಿ ರಜಾ ಶಿಬಿರಗಳು ಅಥವಾ ಸಮ್ಮರ್ ಕ್ಯಾಂಪ್ ನೆರವಾದರೆ ಯಾವತ್ತೂ ನೆನಪಿಡುವ, ಮರೆಯದ, ಮನ ಮುಟ್ಟಿದ, ಹೃದಯ ತಟ್ಟಿದ ದಿನಗಳಾಗಿ ಮನದಂಗಳದಲ್ಲಿ ನೆಲೆ ನಿಲ್ಲುವಂತಾಗಬೇಕು. ಹೇಗೆ ಯೋಗ ತರಗತಿಗಳಲ್ಲಿ ಕೊನೆಗೆ ಶವಾಸನ ಮಾಡಿ ವಿಶ್ರಾಂತಿ ಪಡೆಯುತ್ತೇವೋ ಹಾಗೆ ಬೇಸಿಗೆ ಶಿಬಿರಗಳು ಮನದಲ್ಲಿ ನೆಲೆ ನಿಂತು ವಿಶ್ರಾಂತಿ ಪಡೆಯುತ್ತಾ ಬೇಕೆಂದಾಗ ಎಚ್ಚರಗೊಳ್ಳಬೇಕು. ಹಾಗೆಯೇ ಹಾರ್ಮೋನಿಯಂ, ಕೀಬೋರ್ಡ್, ತಬಲಾ, ಗಿಟಾರ್, ವೀಣೆ, ಚೆಂಡೆ, ಮದ್ದಳೆ, ಹಿಮ್ಮೇಳ ಪರಿಕರಗಳನ್ನು ಬಾರಿಸುವ, ನುಡಿಸುವ ಅಭ್ಯಾಸ ಮಕ್ಕಳಿಗೆ ಆದಲ್ಲಿ ಭಜನೆ, ಹರಿಕತೆ, ಗಮಕ, ಸಂಗೀತ, ತಾಳಮದ್ದಳೆ, ಯಕ್ಷಗಾನದ ಪ್ರದರ್ಶನ ಸಂದರ್ಭ ಉಪಯೋಗಕ್ಕೆ ಬರುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಯಾವುದಕ್ಕೂ ಆಸಕ್ತಿ ಬೇಕು, ಛಲ ಇರಬೇಕು, ಗುರಿ ತಲುಪುವಂತಿರಬೇಕು. ಆಸಕ್ತಿಯೇ ತಂದೆ, ಅಭ್ಯಾಸವೇ ಗುರು, ಪ್ರೋತ್ಸಾಹವೇ ತಾಯಿ. ಹೆತ್ತವರ ಪ್ರೋತ್ಸಾಹ ಇಲ್ಲವಾದರೆ ಆಸಕ್ತಿ ಇದ್ದೂ ಪ್ರಯೋಜನವಿಲ್ಲ. ಅಭ್ಯಾಸವೇ ಮಾಡದಿದ್ದರೆ ಗುರಿ ತಲುಪಲು ಆಗುವುದಿಲ್ಲ. ಮುಂದೆ ಗುರಿ ಇರಲಿ, ಹಿಂದೆ ಗುರುವಿರಲಿ, ಸಾಗುತ್ತಿರಲಿ ಯೋಧರ ದಂಡು. ನದಿ ತಾನು ಹರಿಯುತ್ತಾ ಮುಂದೆ ಹೋಗುತ್ತಿದ್ದಂತೆ ತನ್ನೊಂದಿಗೆ ಬರುವ ಕಸ ಕಡ್ಡಿ ಕಲ್ಲು ಮುಳ್ಳುಗಳನ್ನು ಬದಿಗೆ ತಳ್ಳಿ ಮುಂದೆ ಹರಿಯುವಂತೆ ಯಾವುದೇ ಕಲೆಯನ್ನು ಕಲಿಯುವಾಗ ಎಡರು ತೊಡರುಗಳು ಇದ್ದದ್ದೇ. ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ಮುಂದುವರಿದರೆ ಕಲಾಸಕ್ತರ ಬದುಕಿಗೆ ಕಳೆ ಏರುತ್ತದೆ, ಜನಮನ ಗುರುತಿಸುವಂತಾಗುತ್ತದೆ, ಮುನ್ನಡೆಯಲು ದಾರಿಯಾಗುತ್ತದೆ. ಅಂತಹ ಬೇಸಿಗೆ ಶಿಬಿರ ಅಥವಾ ಸಮ್ಮರ್ ಕ್ಯಾಂಪ್ ಮಕ್ಕಳಿಗೆ ದೊರೆಯಲಿ. ರಜೆ ಆರಂಭವಾಗುತ್ತಿದೆ, ಮಕ್ಕಳಿಗೆ ಏನಾದರೂ ಒಂದು ಚಟುವಟಿಕೆ ಇರುವಂತೆ ಮಾಡಬೇಕು. ಅದಕ್ಕೆ ತಗಲುವ ವೆಚ್ಚದ ಬಗ್ಗೆ ಚಿಂತನ ಮಂಥನ ನಡೆಯಬೇಕು. ಸಂಪನ್ಮೂಲ ವ್ಯಕ್ತಿಗಳನ್ನು ಸಂಪರ್ಕಿಸಿ ಅವರಿಗೆ ಅನುಕೂಲ ಆಗುವ ದಿನ ನಿಗದಿಪಡಿಸಬೇಕು. ಬೆಳಗ್ಗಿನ ಉಪಹಾರ, 11 ಗಂಟೆಗೆ ಪಾನೀಯ, ಮಧ್ಯಾಹ್ನದ ಊಟ, ಸಂಜೆಗೆ ಲಘು ಉಪಹಾರದ ಬಗ್ಗೆ ಪ್ರಾಯೋಜಕರು ಯಾರಿದ್ದಾರೆ ಯೋಚಿಸಬೇಕು. ಎಷ್ಟು ದಿನದ ಶಿಬಿರ, ಉದ್ಘಾಟಕರು ಯಾರು, ಸಮಾರೋಪಕ್ಕೆ ಮುಖ್ಯ ಅತಿಥಿ ಯಾರು, ಮಕ್ಕಳು ಈ ಸಮಯದಲ್ಲಿ ಹೊರ ಸಂಚಾರಕ್ಕೆ ಕರೆದೊಯ್ಯುವುದಾದರೆ ಎಲ್ಲಿಗೆ, ಹೇಗೆ, ಅದರ ಮುಂದಾಳತ್ವದ ಬಗ್ಗೆ ಚರ್ಚಿಸಬೇಕು. ಆಕಸ್ಮಿಕ ಅನಾರೋಗ್ಯಕ್ಕೆ ತುರ್ತು ಪ್ರಥಮ ಚಿಕಿತ್ಸೆಯ ವ್ಯವಸ್ಥೆಯೂ ಆಗಬೇಕು. ಹೀಗೆ ಒಂದೇ ಎರಡೇ ಹಲವಾರು ಚಿಂತನೆಗಳ ಮೂಲಕ ಅಂತಿಮ ತೀರ್ಮಾನಕ್ಕೆ ಬಂದ ಮೇಲೆ ಹೆತ್ತವರ, ರಕ್ಷಕರ ಸಂಪರ್ಕ ಮಾಡಿ ಎಷ್ಟು ಮಕ್ಕಳು ಭಾಗವಹಿಸಬಹುದು, ವ್ಯವಸ್ಥೆಯ ಬಗ್ಗೆ ತಿಳಿದವರ, ಹಿರಿಯರ ಸಲಹೆ ಸೂಚನೆ ಪಡೆದು ಮುನ್ನಡೆಯಬೇಕು. ದೈಹಿಕವಾಗಿ ಮಾನಸಿಕವಾಗಿ ಸದೃಢಗೊಳಿಸುವ ಬೇಸಿಗೆ ಶಿಬಿರದ ಬಗ್ಗೆ ಹೆಚ್ಚಿನವರನ್ನು ವಿಚಾರಿಸಿದಾಗ ಹೆಚ್ಚಿನವರ ಅಭಿಪ್ರಾಯ ಬೇಸಿಗೆ ಶಿಬಿರ ಬೇಕು. ಕಾರಣ, ಮಕ್ಕಳಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸಲು, ಸಮಯದ ಸದುಪಯೋಗಕ್ಕಾಗಿ ಸಮುದ್ರದ ಬದಿಗೆ ಹೋಗಿ, ನೀರಿನ ಕೆರೆಯ ಬದಿಗೆ ಹೋಗಿ, ನದಿ ಇತ್ಯಾದಿಗಳಿಗೆ ಹೋಗಿ ಅಪಾಯ ತಂದುಕೊಳ್ಳುವುದಕ್ಕಿಂತ ಮಕ್ಕಳು ಶಿಬಿರದಲ್ಲಿದ್ದರೆ ನೆಮ್ಮದಿಯಿಂದ ಉದ್ಯೋಗ ಮಾಡಲು ಅನುಕೂಲ. ಅಷ್ಟೇ ಅಲ್ಲ, ದಿನವಿಡೀ ಮೊಬೈಲ್ ನೋಡಿಕೊಂಡು ಕಣ್ಣು ಹಾಳು ಮಾಡಿಕೊಳ್ಳುತ್ತಾರೆ. ಇಯರ್ಫೋನಿನಿಂದಾಗಿ ಕಿವಿಗೆ ಹಾನಿ, ಮನೆಯಲ್ಲಿ ಬಿಟ್ಟು ಹೋದರೆ ಏನು ಅನಾಹುತ ಮಾಡಿಕೊಳ್ಳುತ್ತಾರೋ ಎಂಬ ಭಯ. ಎಲ್ಲ ಕೋಣೆಗಳ ದೀಪ ಉರಿಸಿರುತ್ತಾರೆ, ಆರಿಸುವುದಿಲ್ಲ. ಫ್ಯಾನ್ ಹಾಕಿರ್ತಾರೆ, ಆಫ್ ಮಾಡಿರುವುದಿಲ್ಲ. ನಲ್ಲಿಯಲ್ಲಿ ನೀರು ಹೋಗುತ್ತಿರುತ್ತದೆ, ಗ್ಯಾಸ್ ಆಫ್ ಮಾಡಲು ಮರೆತಿರುತ್ತಾರೆ. ಹೀಗೆ ಹತ್ತು ಹಲವು ಯೋಚನೆ ಹೆತ್ತವರಿಗೆ ನೆಮ್ಮದಿಯಿಂದ ಉದ್ಯೋಗ ಮಾಡುವಂತಿಲ್ಲ. ಶಿಬಿರದಿಂದ ವಿವಿಧ ರೀತಿಯ ಆಟ, ನಾಟಕ, ಕತೆ, ಹಾಡು ಕಲಿಯುತ್ತಾರೆ. ಚಿಕ್ಕವರು ದೊಡ್ಡವರು ಭೇದ ಭಾವ ಮರೆತು ಬೆರೆತು ಬಾಳುತ್ತಾರೆ. ಊಟ ತಿಂಡಿ ಹೊತ್ತು ಹೊತ್ತಿಗೆ ಮಾಡುತ್ತಾರೆ. ಮನೆಯಲ್ಲಾದರೆ ಕುರುಕುರು ತಿಂಡಿಗಳನ್ನು ಹೊರಗಿನಿಂದ ತರಿಸಿ ತಿಂದು ಹೊಟ್ಟೆ ಕೆಡಿಸಿಕೊಳ್ಳುತ್ತಾರೆ. ಬಿಸಿಲಿಗೆ ಹೊರಗೆ ಹೋಗಿ ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಾರೆ. ಹೀಗೆ ಹೆತ್ತವರ ಸಮಸ್ಯೆ ಬೇರೆ ಬೇರೆ ರೀತಿಯದು. ಮುಖ್ಯವಾಗಿ ನನ್ನ ಅನಿಸಿಕೆ, ಹಿಂದೆ ಅಜ್ಜಿ ಅಜ್ಜ ಕುಳಿತು ತಿಂಗಳುಗಳ ಹೆಸರು, ಸಂವತ್ಸರಗಳು ಇತ್ಯಾದಿ ಹೇಳಿಕೊಡುತ್ತಿದ್ದಂತೆ ಪುರಾಣ ಕಥೆಗಳನ್ನು ಹೇಳಿ ನಮ್ಮ ಸಂಸ್ಕೃತಿಗೆ, ಸಂಪ್ರದಾಯಕ್ಕೆ ಸಂಬಂಧಿಸಿದ ಆಚಾರ ವಿಚಾರದ ಬಗ್ಗೆ ತಿಳಿಯಪಡಿಸುವುದು, ಬೆಳಗ್ಗೆ ಎದ್ದಲ್ಲಿಂದ ರಾತ್ರಿ ಮಲಗುವವರೆಗೆ ಹೇಳಬಹುದಾದ ಶ್ಲೋಕಗಳನ್ನು ಹೇಳಿಕೊಡುವ ಮೂಲಕ ಮಕ್ಕಳಲ್ಲಿ ಸನಾತನ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಶಿಬಿರಗಳು ಬೇಕು. ಉದಾಹರಣೆಗಾಗಿ, ಬೆಳಗ್ಗೆ ಏಳುತ್ತಲೇ ಎರಡೂ ಕೈಗಳ ಅಂಗೈಯನ್ನು ನೋಡಿಕೊಂಡು ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೇ ಗೌರಿ, ಪ್ರಭಾತೆಯ ಕರದರ್ಶನಂ ಎಂದು ಹೇಳುವ ಮೂಲಕ ಎದ್ದು, ಆ ಬಳಿಕ ಹಾಸಿಗೆಯಿಂದ ಅಥವಾ ಮಂಚದಿಂದ ಕೆಳಗೆ ಇಳಿದು ನೆಲವನ್ನು ಕಾಲಿನಿಂದ ತುಳಿಯುವ ಮೊದಲು ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಾಕ್ಷಮೆ, ತಾಯಿ ನಿನ್ನನ್ನು ತುಳಿಯುತ್ತಿದ್ದೇನೆ, ನನ್ನನ್ನು ಕ್ಷಮಿಸು ಎಂದು ಹೇಳುವ ಮೂಲಕ, ನಂತರ ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಂ, ನಾನು ಮೀಯುತ್ತಿರುವ ನೀರಲ್ಲೇ ಎಲ್ಲ ಪುಣ್ಯ ನದಿಗಳ ನೀರು ಇದೆ ಎಂದು ತಿಳಿದಿದ್ದೇನೆ ಎನ್ನುವ ಮೂಲಕ ಮುಂದೆ ತುಳಸಿಗೆ ನೀರು ಹಾಕಿ ಸುತ್ತು ಬರುವಾಗ ನಮಸ್ತೆ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೇ ನಮೋ ಮೋಕ್ಷಪ್ರದೇ ದೇವಿ ನಮ ಸತ್ಸಂಪ್ರದಾಯಿನಿ ದೇವರಿಗೆ ಆರತಿ ಮಾಡಿ ಕಣ್ಣಿಗೆ ಒತ್ತಿಕೊಳ್ಳುತ್ತಾ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷಾ ರಕ್ಷಾ ಮಹೇಶ್ವರ ಅಥವಾ ಜನಾರ್ದನ.
ದೇವರೇ ನೀನೇ ಗತಿ, ನಮ್ಮನ್ನು ರಕ್ಷಿಸು. ಅಂತೆಯೇ ಊಟಕ್ಕೆ ಕುಳಿತುಕೊಳ್ಳುವಾಗ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿಂಚ ಪಾರ್ವತಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ. ನೆಮ್ಮದಿಯಿಂದ ಪ್ರಶಾಂತವಾಗಿ ನಿಧಾನವಾಗಿ ಉಂಡಲ್ಲಿ ದೇಹ ಮನಸ್ಸುಗಳೆರಡು ಉಲ್ಲಾಸಭರಿತವಾಗಿರುತ್ತದೆ ಎಂಬುದಕ್ಕೆ ಈ ಶ್ಲೋಕಗಳು ಉದಾಹರಣೆಯಾಗಿದೆ. ಇನ್ನು ಪುಸ್ತಕ ಓದುವಾಗ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಂತೆಯೇ ಸಂಜೆ ದೇವರ ಮುಂದೆ ದೀಪ ಹಚ್ಚುತ್ತಿರಬೇಕಾದರೆ ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಸರ್ವ ನಮೋಸ್ತುತೆ ದೀಪೇನ ಸಂಧ್ಯತೆ ಸರ್ವಂ ಸಂಧ್ಯಾದೀಪ ನಮೋಸ್ತುತೆ. ರಾತ್ರಿ ಉಂಡು ಮಲಗುವಾಗ ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ನಿದ್ರಾಕಾಲೇ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಮಕ್ಕಳು ಹೆಚ್ಚಾಗಿ ನಿದ್ರೆಯಲ್ಲಿ ಕನವರಿಸದಂತೆ ಹೆದರದಂತೆ ಈ ಶ್ಲೋಕ ಹೇಳಿ ಮಲಗುವಂತೆ ಹೇಳಿದರೆ ಬಹಳ ಒಳ್ಳೆಯದು. ಇವೆಲ್ಲ ನಮ್ಮ ಅಜ್ಜಿ ನಮಗೆ ಹೇಳಿಕೊಟ್ಟ ಬಾಯಿಪಾಠ ಮಾಡಿಸ್ತಿದ್ದದು. ಹೀಗೆಯೇ ನಕ್ಷತ್ರಗಳ ಹೆಸರುಗಳು, ರಾಶಿಗಳ ಹೆಸರುಗಳು, ತುಳು ತಿಂಗಳುಗಳ ಹೆಸರುಗಳು, 60 ಸಂವತ್ಸರಗಳು, 3 ಕಾಲಗಳು, 4 ಋತುಗಳು, ಅಲ್ಲದೆ 1 ಮೊಳ, 1 ಮಾರು, ಗ್ರಾಮ್, ಕೆಜಿ ಬಗ್ಗೆ ವಿವರ ಮನದಟ್ಟಾಗುವಂತೆ ಮನಮುಟ್ಟುವಂತೆ ಹೇಳಿಕೊಡುತ್ತಿದ್ದರು. 1 ಫರ್ಲಾಂಗ್, 1 ಮೀಟರ್, 1 ಕಿಲೋಮೀಟರ್ ಇವೆಲ್ಲವನ್ನು ಬೇಸಿಗೆ ಶಿಬಿರದಲ್ಲಿ ಹೇಳಿಕೊಟ್ಟಲ್ಲಿ ಮುಂದಿನ ನಮ್ಮ ಪೀಳಿಗೆಗೆ ಸ್ವಲ್ಪವಾದರೂ ಜ್ಞಾನ ಸಂಪಾದನೆ ಆದೀತು ಎಂದು ನನ್ನ ಅಭಿಪ್ರಾಯ. ಕೊನೆಯದಾಗಿ ಶ್ರದ್ಧಾಂ, ಮೇಧಾಂ, ಯಶಃ, ಪ್ರಜ್ಞಾಂ, ವಿದ್ಯಾಂ, ಬುದ್ಧಿಂ, ಶ್ರಿಯಂ, ಬಲಂ, ಆಯುಷ್ಯಂ, ತೇಜಃ, ಆರೋಗ್ಯಂ ದೇಹಿಮೇ ಹವ್ಯವಾಹನ ಎಂದು ಅಗ್ನಿದೇವನನ್ನು ಸ್ಮರಿಸುತ್ತಾ, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಎಂದು ನಿಂತಲ್ಲೇ ಪ್ರದಕ್ಷಿಣೆ ಬಂದು ದೇವರಿಗೆ ನಮಸ್ಕರಿಸಿದಲ್ಲಿ ಎಲ್ಲವೂ ಒಳಿತೇ ಆಗುವುದು ಎಂದು ತಿಳಿಸುವಲ್ಲಿ ಸನಾತನ ಧರ್ಮ ಉಳಿಸುವ ಪ್ರಯತ್ನ ನಮ್ಮಿಂದಲೇ ಪ್ರಾರಂಭವಾಗಲಿ ಎಂದು ಪರಮಾತ್ಮನಲ್ಲಿ ಪ್ರಾರ್ಥಿಸೋಣ ಅಲ್ಲವೇ? ಈ ರೀತಿಯಲ್ಲಿ ಬೇಸಿಗೆ ಶಿಬಿರದ ಬಗ್ಗೆ ನನ್ನ ಅನಿಸಿಕೆಯನ್ನು ತಮ್ಮ ಮುಂದಿಡಲು ಅವಕಾಶವನ್ನು ಮಾಡಿಕೊಟ್ಟಂತಹ ಮಂಗಳೂರು ಆಕಾಶವಾಣಿಯ ಎಲ್ಲ ತಾಂತ್ರಿಕ ವರ್ಗದವರಿಗೆ, ಸಿಬ್ಬಂದಿಯವರಿಗೆ ನನ್ನ ಅನಂತಾನಂತ ಧನ್ಯವಾದಗಳು.